ಹಾಯ್ ಹಲೋ ನಮಸ್ಕಾರ. ಶ್ರಾವಣ ಮಾಸದ ಮೊದಲ ಹಬ್ಬ ನಾಗಪಂಚಮಿ ಹಬ್ಬ ನೀವೆಲ್ಲರೂ ಕೂಡ ಆಚರಿಸಿದ್ದೀರಾ ಅಂದ್ಕೊಂಡಿದ್ದೇನೆ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ತುಂಬಾ ಮೊದಲ ಹಬ್ಬ ಅಲ್ವಾ ನಮ್ಮೆಲ್ರಿಗೂ ಅದರಲ್ಲಿ ಕೂಡ ಹೆಣ್ಣು ಮಕ್ಕಳಿಗೆ ವಿಶೇಷ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಇನ್ನು ಕೆಲವರಿಗೆ ನಾಗನ ಒಂದು ಹಿನ್ನೆಲೆ ಗೊತ್ತಿಲ್ಲ, ನಾವು ಯಾಕೆ ಆಚರಿಸಬೇಕು, ಅದನ್ನು ಆಚರಿಸೋದಕ್ಕೆ ಮೊದಲ ಕಾರಣ ಯಾರು ಅನ್ನುವಂಥದ್ದು ಗೊತ್ತಿಲ್ಲ. ಇದೇ ಇವತ್ತಿನ ವಿಡಿಯೋ. ಅದರಲ್ಲಿ ಕೂಡ ಇವತ್ತಿನ ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಓಂ ನಮಃ ಶಿವಾಯ ಅನ್ನುವಂಥ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ಎಲ್ರಿಗೂ ಕೂಡ ನಾಗಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಈ ನಾಗಪಂಚಮಿ ಹಬ್ಬ ಆಚರಿಸೋದಕ್ಕೆ ಯಾರು ಕಾರಣ ಅನ್ನುವಂಥದ್ದು ಮೊದಲು ನಾವೆಲ್ಲರೂ ತಿಳ್ಕೊಳ್ಳೇಬೇಕು. ಬನ್ನಿ, ಈ ಒಂದು ಶ್ರಾವಣ ಶುಕ್ಲ ಪಂಚಮಿ ಈ ದಿವಸವೇ ನಾಗನ ಆರಾಧನೆ ಮಾಡೋದಕ್ಕೆ ಕಾರಣ ಶಿವ. ಭಗವಂತ ಶಿವ ಮಹಾದೇವ ಕ್ಷೀರಸಾಗರದ ಮಥನ ಆಗುವಾಗ ಹಾಲಾಹಲ ಎಂಬ ವಿಷ ಉತ್ಪನ್ನ ಆಗಿದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆಗ ವಿಷ ಉತ್ಪತ್ತಿ ಆದಾಗ ಇಡೀ ನಾಶಕ್ಕೆ ನಾಶ, ಅಂದರೆ ಮಾನವ ಕುಲವೇ ನಾಶ ಆಗುವಂಥ ಪರಿಸ್ಥಿತಿ ಬಂದಾಗ ಎಲ್ಲ ವಿಷ ಸುಡಲಿಕ್ಕೆ ಶುರುವಾಗ್ತದೆ. ಹಾಲಾಹಲ ರಸವನ್ನು ಲೋಕದ ರಕ್ಷ ಆದಿದೇವ ಏನು ಮಾಡ್ತಾರೆ ಹೇಳಿದ್ರೆ ಶಿವ ತಾನು ಸೇವನೆ ಮಾಡ್ತಾನೆ. ಯಾಕೆಳಿದ್ರೆ ಪ್ರತಿ ಮಾನವ ಕುಲವೇ ಇರೋದಿಲ್ಲ, ನಾನು ಅದರಲ್ಲಿ ಒಂದು ನಾನು ರಕ್ಷಣೆ ಮಾಡಬೇಕು ಅನ್ನುವಂಥ ಸಲುವಾಗಿ ಆದಿದೇವ ಶಿವ ಏನು ಮಾಡ್ತಾರೆ, ಆ ಹಾಲಾಹಲ ವಿಷವನ್ನು ಸೇವನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೇವನೆ ಮಾಡಿದಾಗ ಆಗಲೇ ಶಿವ ಏನಾಗ್ತಾರೆ, ವಿಷಕಂಠನಾಗುವಂಥದ್ದು. ಆಗ ವಿಷ ಸೇವನೆ ಮಾಡ್ತಾ ಇರುವಾಗಲೇ ಇರೋ ಎಷ್ಟು 9 ಬಗೆಯ ನಾಗಗಳೇನಿದೆ ಅಲ್ಲ, ಎಲ್ಲ ಶಿವನಲ್ಲಿ ಸುತ್ತುವರೆದು ಬಿಡ್ತವೆ. ಯಾಕೆ ಹೇಳಿದರೆ, ಅಂದರೆ ನೀವು ಮಾತ್ರ ಲೋಕದ ರಕ್ಷಣೆಗೆ ಕಾರಣರಲ್ಲ, ನಾವು ಕೂಡ ನಿಮ್ಮೊಂದಿಗೆ ಕೈ ಜೋಡಿಸ್ತೇವೆ ಅಂತ 9 ಬಗೆಯ ಪ್ರಧಾನ ಗುಂಪು ಏನಿದೆ ಅಲ್ಲ ನಾಗಗಳದ್ದು, 9 ಬಗೆಯ ನಾಗಗಳು ಶಿವನ ಹಾಲಾಹಲ ವಿಷದಲ್ಲಿ ತಮಗೂ ಕೂಡ ಪಾಲಿದೆ, ನಮಗೂ ಕೂಡ ಕೊಡಿ, ನಮಗೆ ಕೂಡ ವರ ಕೊಡಿ ಅಂತ ಹೇಳಿ ಸೇವನೆ ಮಾಡುವಂಥದ್ದು. ರಕ್ಷಣೆ ಕಾರ್ಯದಲ್ಲಿ ಶಿವನಿಗೆ ಕೈ ಜೋಡಿಸಿದ್ದು ನಾಗಗಳು ಕೂಡ. ಆಗ ನಾಗಗಳ ಮೇಲೆ ಶಿವ ಏನು ಮಾಡ್ತಾರೆ, ಪ್ರಸನ್ನನಾಗುವಂಥದ್ದು ಆಗ. ಮತ್ತು ಅವರಿಗೆ ಆಗಲೇ ಒಂದು ವರದಾನ ಕೊಡ್ತಾರೆ ಶಿವ. ಸೃಷ್ಟಿಯ ರಕ್ಷಣೆಗೆ ಯೋಗದಾನ ನೀಡಿದ್ದರಿಂದ ಇಡೀ ಮಾನವರು ಕೃತಜ್ಞರಾಗಿದ್ದಾರೆ. ಅಂದರೆ ನಾವೆಲ್ಲ ಸುಟ್ಟು ಹೋಗುವಂಥ ಸಂದರ್ಭದಲ್ಲಿ ನಾಗಗಳು ಕೂಡ ಕೈ ಜೋಡಿಸಿದ್ದಾರೆ ಶಿವನೊಂದಿಗೆ ಸೇರಿ. ಆ ನೆನಪಿಗೋಸ್ಕರ ನಿಮ್ಮನ್ನು ಪೂಜಿಸುವಂತಾಗಲಿ ಅಂತ ಮಹಾದೇವ ನಾಗಗಳಿಗೆ ವರ ಕೊಡ್ತಾರೆ. ಆಗಲೇ ವರ ಕೊಟ್ಟಾಗಲೇ ನಾವೆಲ್ಲರೂ ಆಚರಿಸುವಂಥದ್ದೇ ನಾಗರ ಪಂಚಮಿ. ಅಂದರೆ ನಾಗಗಳನ್ನು ನೆನಪಿಗೋಸ್ಕರ, ಆ ನೆನಪಿಗೋಸ್ಕರನೇ ನಾವು ನಾಗಪಂಚಮಿ ಹಬ್ಬವನ್ನು ಶುರು ಮಾಡುವಂಥದ್ದು. ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ ಅಲ್ವಾ, ಗೊತ್ತಿಲ್ಲ ಅನ್ನುವರು ಕಮೆಂಟ್ ಮುಖಾಂತರ ತಿಳಿಸಿ ಪ್ಲೀಸ್. ಹಾಗೆಯೇ ನಾಗಪಂಚಮಿ ದಿನದಂದು ವಾಯುಮಂಡಲದಲ್ಲಿ ಈ ನಾಗತತ್ವ ಇರುವಂಥದ್ದು. ನಾವೆಲ್ಲರೂ ಎನಿಸ್ಬೋದು, ಇವತ್ತು ನಾಗರ ಪಂಚಮಿ, ನನಗೆ ಹೋಗ್ಲಿಕ್ಕಾಗಲಿಲ್ಲ, ನನಗೆ ಮೂಡಿಲ್ಲ ಇವತ್ತು, ಇನ್ನೊಂದು ದಿನ ಯಾವತ್ತಾದರೂ ಹೋಗಿದ್ರೆ ಆಯಿತು, ನಮ್ಮ ಮನಸ್ಸಿನಲ್ಲಿ ದೇವರಿದೆ ಅಲ್ಲ, ಈ ಥರ ಎಲ್ಲ ಭಾವನೆ ಈಗಿನವರಿಗಿದೆ. ಸೊ ಆವತ್ತು ಇದೆ ಇವತ್ತಿದೆ ಭಾವನೆ ಮನಸ್ಸಿನಲ್ಲಿ ಇದೆ, ಹೌದು. ಅದರಲ್ಲಿ ಕೂಡ ಅದರದ್ದೇ ಆದ ಒಂದು ಶಕ್ತಿ ಇದೆಯಲ್ಲ, ಅದರಲ್ಲಿ ಬೇರೆ ಬೇರೆ ಇರ್ತವೆ. ನಾವು ನಾಳೆ ಪೂಜೆ ಮಾಡೋದಕ್ಕೂ ಇವತ್ತಿನ ದಿನ ಪೂಜೆ ಮಾಡೋದಕ್ಕೂ ಅದರಲ್ಲಿದೆ. ಅದರಲ್ಲಿ ಕೂಡ ಈ ನಾಗಪಂಚಮಿ ದಿನ ವಾಯುಮಂಡಲದಲ್ಲಿ ನಾಗತತ್ವ ಇದೆಯಲ್ಲ, ಇವತ್ತಿನ ದಿನ ಅದೊಂದು ವೈಬ್ರೇಷನ್ ಇರುವಂಥದ್ದು. ಆ ಒಂದು ನಿಮಗೆ ಹೇಳ್ತೇನೆ ನಾನು ಇನ್ನೊಂದು ವಿಡಿಯೋದಲ್ಲಿ ಅದರದ್ದೊಂದು ನಮ್ಮ ಹುತ್ತ ಎಲ್ಲಿ ಬೆಳೆಯುವಂಥದ್ದು, ಯಾಕೆ ಬೆಳೆಯುವಂಥದ್ದು, ಹಾವು ಎಲ್ಲಿ ಇರಲಿಕ್ಕೆ ಸ್ಥಳದಲ್ಲಿ ಇಷ್ಟಪಡ್ತವೆ ಅನ್ನುವಂಥದ್ದು ಮುಂದಿನ ಭಾಗದಲ್ಲಿ ನಾನು ತಿಳಿಸ್ತೇನೆ. ಈ ದಿವಸ ನಾವು ಎಲ್ಲರೂ ಪೂಜಿಸಿದಲ್ಲಿ ನಾವು ಒಂದು ಹಾವಿನ ಒಂದು ರಕ್ಷೆಗೆ ನಾವು ಪಾತ್ರರಾಗುವಂಥದ್ದು. ಈ ದಿವಸ ನಾಗನ ಆರಾಧನೆ ಮಾಡಿದಲ್ಲಿ ವಿಶೇಷ ಫಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾಗರ ಒಂದು ಪಂಚಮಿ ದಿನದಂದು ನಾಗನ ಆರಾಧನೆ ಮಾಡಿದಲ್ಲಿ ನಮ್ಮದು ಯಾವುದೇ ದೋಷ ಇರಲಿ ಎಲ್ಲ ಪರಿಹಾರ ಆಗುವಂಥದ್ದು. ಹಾಗಾಗಿ ನಾಗರ ಪಂಚಮಿ ಆಚರಣೆ ಶುದ್ಧದಲ್ಲಿ ಮಾಡುವಂಥದ್ದು. ಅದಕ್ಕೆ ಎಷ್ಟೊಂದು ಶುದ್ಧ ಇದೆಲ್ಲ ಹೇಳ್ತಾರೆ. 9 ದಿನ ಹೋಗಬೇಕು ಹೆಣ್ಣು ಮಕ್ಕಳಿಗೆ, 9 ದಿನ ಆದ ನಂತರ ಹೋಗುವಂಥದ್ದು. ಅದೆಲ್ಲ ಸುಮ್ಮನೆಲ್ಲ. ಈಗ ಯಾರು ಕೆಲವರು ನಂಬಲಿಕ್ಕಿಲ್ಲ, ನಂಬೋದಿಲ್ಲ ಕೂಡ. ಓದುದು ಜಾಸ್ತಿ ಆದಾಗಲೂ ನಾವು ಯಾವುದು ಹಿಂದಿನ ಒಂದು ಪದ್ಧತಿಯನ್ನು ಯಾರು ಕೂಡ ನಂಬ್ತಾ ಇಲ್ಲ. ಅದಕ್ಕೆ ಅದರದ್ದೇ ಆದ ರಕ್ಷಣೆ ಇದೆ. ಹಾಗೆ ನಾಗನ ಒಂದು ಶಕ್ತಿ ನಮಗೆ ಇದ್ದದ್ದೇ ಅದರಲ್ಲಿ ನಾವು ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುವಂಥದ್ದು. ಹಾಗೆ ನಮ್ಮ ತುಳುನಾಡಲ್ಲಿ ಒಂದು ಮಾತಿದೆ, ಈ ಮಣ್ಣು ನಾಗನಿಗೆ ಸೇರಿದ್ದು ಅನ್ನುವ ನಂಬಿಕೆ ಕೂಡ ಇದೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿರುವಂಥ ಜನರಿಗೆ ನಾಗನ ಒಂದು ಶ್ರೀರಕ್ಷೆ ಇದೆ ಅನ್ನುವಂಥದ್ದು. ಉನ್ನತ ಮಟ್ಟದ ಒಂದು ಸಾಧನೆ ಮಾಡ್ತಾರಲ್ಲ ಯಾರೆಲ್ಲ, ಅವರಿಗೆ ಒಂದು ನಾಗನ ಒಂದು ರಕ್ಷಣೆ ಇರೋದ್ರಿಂದಲೇ ನಮಗೆ ಯಾವ ದೇವರ ರಕ್ಷಣೆಗಿಂತ ನಾಗನ ಒಂದು ರಕ್ಷಣೆ ಒಂದು ಇದ್ದರೆ ಸಾಕು, ಅಷ್ಟು ಅತ್ಯುತ್ತಮ ವ್ಯಕ್ತಿಗಳಾಗ್ತೇವೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ಚಿಕ್ಕವರಿದ್ದಾಗ ಅಮ್ಮನಿಗೆ ಗೊತ್ತಿಲ್ಲದೆ ಆಟ ಆಡಲಿಕ್ಕೆ ಹೋಗ್ತೇವೆ, ಅಥವಾ ಗೆದ್ದಲು ಹುಳ ಇದ್ದಲ್ಲಿ ನಮಗೆ ಗೊತ್ತಿದೆ ಹುತ್ತ ಇರುವಂಥದ್ದು, ನಮಗೆ ಗೊತ್ತಿರೋದಿಲ್ಲ. ಚಿಕ್ಕ ಚಿಕ್ಕ ಗೆದ್ದಲು ಆಟ ಆಡ್ತಾ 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 ಆ ಹುಳಗಳನ್ನು ಆ ಮಣ್ಣನ್ನು ಮೆಟ್ಟಿದ್ದಿದ್ರು ಕೂಡ ನಮಗೆ ದೋಷ ಆಗುವಂಥದ್ದು ನಮಗೆ ಇವತ್ತಿಗೂ ಗೊತ್ತಿರಲಿಕ್ಕಿಲ್ಲ. ನಾವು ಚಿಕ್ಕವರಿರುವಾಗ ತಪ್ಪು ಮಾಡಿದೆವು, ಅಥವಾ ಹಾವಿನ ಕನಸು ಬೀಳುವಂಥದ್ದು, ನಮಗೆ ಹಾವು ಹಿಂದೆ ಓಡಿ ಬರುವಂಥದ್ದು, ಅಥವಾ ಏನೋ ಒಂದು ಕಚ್ಚಿದಾಗೆ ಆಗುವಂಥ ಕನಸು, ಅವೆಲ್ಲದಕ್ಕೂ ಮುಕ್ತಿ ಈ ಒಂದು ನಾಗರ ಪಂಚಮಿ ಇವತ್ತಿನ ದಿನದಂದೇ ನಮಗೆ ಪರಿಹಾರ ಸಿಗುವಂಥದ್ದು. ಹಾಗೆ ನಾವು ಕೂಡ ಅದರ ಒಂದು ಹಿನ್ನೆಲೆ ತಿಳಿದುಕೊಂಡಾಗ ನಮಗೆ ಒಂದು ರೀತಿ ಮೈಯೆಲ್ಲ ಒಂದು ರೀತಿ ರೋಮಾಂಚನ ಆಗುವಂಥದ್ದಲ್ಲ. ಅದಕ್ಕೆ ಅದರದ್ದೇ ಆದ ಇದು ನಾಗಪಂಚಮಿ ನಮಗೆ ಹಬ್ಬದಲ್ಲಿ ಮೊದಲನೇ ಹಬ್ಬ. ಎಷ್ಟೋ ಹಬ್ಬಗಳ ನಮ್ಮ ಹಿಂದೂ ಹಬ್ಬದಲ್ಲಿ ಅದರದ್ದೇ ಆದ ಹಿನ್ನೆಲೆ ಇರೋದ್ರಿಂದ ಹಿಂದಿನವರು ಅದನ್ನು ಒಂದು ನಂಬಿಕೆಯಿಂದ ಪಾಲನೆ ಮಾಡ್ತಾ ಬಂದಿರುವಂಥದ್ದು. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.
ಹಾಗೆಯೇ ಹೆಣ್ಣು ಮಕ್ಕಳು ಪೀರಿಯಡ್ಸ್ ಆಗುವಂಥವ್ರು ಯಾರೇ ಆಗಲಿ ಅಂಥವರು ಕೂಡ 9 ದಿನ ಅಂದರೆ 9 ಸ್ನಾನ ಆದ ನಂತರವೇ ನಾವು ಈ ಥರ ದೇವಸ್ಥಾನಕ್ಕೆ, ನಾಗ ದೇವಸ್ಥಾನಕ್ಕೆ ಯಾವತ್ತೂ ಕೂಡ ಹೋಗಬೇಕು. ಅದರಲ್ಲಿ ಕೂಡ ನಾಗಪಂಚಮಿ ದಿನದಂದು ಕೂಡ 9 ದಿನ ಕಳೆದು 9 ದಿನದ ಸ್ನಾನ ಆದ ನಂತರ ಹೋಗಬೇಕು. ತಪ್ಪಿಯೂ ಕೂಡ ಯಾವುದೇ ಕಾರಣಕ್ಕೂ ನನಗೆ ಬ್ಲೀಡಿಂಗ್ ಇರಲಿಲ್ಲ, ಇವತ್ತು 3 ಡೇಸ್ಗೆ ಮುಗಿದಿದೆ ಹಾಗೇನು ಮಾತ್ರ ಹೇಳಲಿಕ್ಕೆ ಹೋಗ್ಬೇಡಿ. ಯಾಕೆಂದರೆ ಆದ ಒಂದು ಶಾಪಕ್ಕೆ ಗುರಿ ಆಗ್ತೀರಾ, ಅದೊಂದು ನೋಡಿಕೊಳ್ಳಿ. ಹಾಗೆಯೇ ಈ ಒಂದು ಶ್ರಾವಣ ಮಾಸದ ದಿನ ನಾಗಪಂಚಮಿ ದಿನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು subscribe and like and comment ಮಾಡಿ.